ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇತ್ತೀಚೆಗೆ ಭಕ್ತಿಗಿಂತ ಭಯ ಜಾಸ್ತಿ ಆಗ್ತಾ ಇದೆ. ತುಂಬಾ ಜನ ಎಂತೆಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಂದ್ರೆ, ಏನಾದ್ರೂ ಒಂದು ಒಳ್ಳೇದು ಹೇಳ್ತಾ ಇದ್ರೆ ಅದ್ರಲ್ಲಿ ಒಂದು ಅಪನಂಬಿಕೆ ಅನ್ನೋದು, ಅಂದ್ರೆ ಒಂದು ಡೌಟ್ ಅನ್ನೋದು ಬರ್ತಾ ಇದೆ ಎಲ್ಲರೂ. ಏನ್ ಮಾಡಿದ್ರೆ ತಪ್ಪು, ಏನ್ ಮಾಡಿದ್ರೆ ನಮ್ಮ ಪೂಜೆ ಫಲಿಸೋದಿಲ್ಲ, ಓ ಇದು ಮಾಡ್ಬಾರ್ದು ಅದು ಮಾಡ್ಬಾರ್ದು ಅಂತ ಹೇಳ್ತಾ ಇರ್ತಾರೆ. ಸಾಮಾನ್ಯವಾಗಿ ಹಿಂದಿನ ಕಾಲದಿಂದಲೂ ನಾವು ನೋಡ್ಕೊಂಡ್ ಬಂದಾಗ ಇದ್ಯಾವ್ದನ್ನ ತಲೆಗೆ ಹಾಕೊಳ್ದೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ರು. ಅವ್ರ ದೇವರಿಗೆ ಕೈ ಮುಗಿದು ಪ್ರೀತಿಯಿಂದ ನಿಷ್ಠೆಯಿಂದ ವಾರದಲ್ಲಿ ಒಂದು ದಿವಸನಾದ್ರೂ ದೇವಸ್ಥಾನಕ್ಕೆ ಹೋಗೋದು, ಒಂದು ದಿನನಾದ್ರೂ ದೇವರಿಗೆ ದೀಪ ಹಚ್ಚಿ ಕಾಯಿ ಹೊಡೆದು ಮಾಡುದು ತುಂಬಾ ಸಂತೋಷ ಪಡ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ಪ್ರತಿನಿತ್ಯ ಪೂಜೆ ಮಾಡಿದ್ರು, ಬೆಳಗ್ಗೆ ಸಂಜೆ ಮಾಡಿದ್ರು ವಿಪರೀತ ಸಂಶಯಗಳು. ನಮ್ಮ ಕಷ್ಟಕ್ಕೆ ಓ ನಾವ್ ಈ ರೀತಿ ಮಾಡ್ತಾ ಇರೋದೇ ತೊಂದರೆನೇನೋ ಅನ್ನೋ ಒಂದು ತುಂಬಾ ಸಂಶಯದಿಂದ ಮಾಡ್ತಾ ಇದ್ದಾರೆ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ದೇವರಿಗೆ ಪ್ರೀತಿ ಬೇಕು, ಭಕ್ತಿ ಬೇಕು. ನಮ್ಮ ಶುದ್ಧತೆಯ ಒಂದು ಭಕ್ತಿಯಿಂದ ಪ್ರೀತಿಯಿಂದ ನಾವ್ ಏನನ್ನ ಕೊಟ್ರು ಭಗವಂತ ಸ್ವೀಕಾರ ಮಾಡ್ತಾರೆ. ಯಾವ ಲೋಪ ದೋಷಗಳು ಅದ್ರಲ್ಲಿರೋದಿಲ್ಲ. ಕೃಷ್ಣ ಪರಮಾತ್ಮ ಹೇಳಿದಾರಲ್ವ, ನೀವು ಭಕ್ತಿಯಿಂದ ಒಂದು ಪತ್ರೆಯನ್ನು ಕೊಟ್ಟು, ಹೂವನ್ನ ಕೊಟ್ರು, ಒಂದು ನೀರನ್ನ ಅರ್ಪಿಸಿದ್ರು ಅದನ್ನ ಸ್ವೀಕಾರ ಮಾಡ್ತೀವಿ, ಅಲ್ಲಿ ನಿಮ್ಗೆ ಪ್ರೀತಿ ನಿಷ್ಠೆ ಶ್ರದ್ಧೆ ಇರ್ಬೇಕಷ್ಟೇ ಅಂತ ಹೇಳ್ತಾ ಇರ್ತಾರೆ. ಇದನ್ನ ನಾವ್ ಅರ್ಥ ಮಾಡ್ಕೊಂಡಿದ್ರೆ ಇವತ್ತಿಷ್ಟೊಂದು ಬೇಜಾರ್ ಮಾಡ್ಕೊಂಡು ನೋವು ಪಟ್ಕೊಂಡು ದೇವ್ರನ್ನ ಬೈಕೊಂಡು ಕಷ್ಟಗಳನ್ನ ತಂದುಕೊಳ್ತಾ ಇಲ್ಲ. ಇವತ್ತಿನ ಪೂಜೆ ಬರೀ ಆಚಾರಕ್ಕೆ ಭಯದಲ್ಲಿ ಮಾಡಕ್ಕೆ ಆಗ್ತಾ ಇದೆಯೇ ಹೊರತು ಅದರಿಂದ ಒಳ್ಳೇದ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ಸರಳವಾಗಿ ಯಾವಾಗ್ಲೂ ಮಾಡಿ ನೋಡಿ. ದೀಪ ಹಚ್ಬೇಕಾದ್ರೆ ದೇವ್ರ ಮನೆಯಲ್ಲಿ ಎಷ್ಟೊಂದು ಜನ ಕೇಳ್ತಾ ಇದ್ದಾರೆ ನಮಗೆ, ದೀಪದ ಬತ್ತಿ ನಾವು ಹಚ್ಚಿದಾಗ ಸುಟ್ಟೋಗ್ತಾ ಇದೆ ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಅರ್ಥ ಏನು? ಏನಾದ್ರೂ ಅಪಶಕುನನ, ಏನಾದ್ರೂ ತೊಂದ್ರೆ ಆಗ್ಬಿಡುತ್ತಾ, ನಾವು ತಪ್ಪು ಮಾಡ್ತಿದೀವೇನೋ, ಏನೋ ಅನಾಹುತಗಳಾಗ್ಬಿಡುತ್ತೆ, ಅಪಚಾರಗಳಾಗ್ಬಿಟ್ಟಿದೆ ಅಂತ ಭಯ ಪಟ್ಕೊಂಡು ಕೇಳ್ತಾ ಇರ್ತಾರೆ. ನೀವೇ ಪರೀಕ್ಷೆ ಮಾಡಿ ನೋಡ್ಬೋದು. ಈ ತರ ಆದಾಗ ಮನೆಯಲ್ಲಿ ಏನಾದ್ರೂ ಕಲಹಗಳಾಗ್ತಾ ಇದೆಯಾ ಅಥವಾ ಒಳ್ಳೇದಾಗ್ತಾ ಇದೆಯಾ, ಅದು ಏನೋ ಸಂಭವಿಸದೆ ನಾರ್ಮಲ್ ಆಗಿ ಯಾವಾಗ್ಲೂ ಇದ್ದಂಗೆ ಇರ್ತಾ ಇದ್ದೀರಾ ಅನ್ನೋದನ್ನ ನೀವು ನೋಡ್ಕೊಳ್ಬೇಕು. ಸುಮ್ನೆ ಭಯ ಪಟ್ಕೊಳ್ಳೋದಲ್ಲ, ಏನೂ ಆಗೋದಿಲ್ಲ. ಎಲ್ಲವೂ ಒಂದೊಂದು ಅಂದ್ರೆ ಅಲ್ಲಿ ಎಣ್ಣೆ ಸರಿ ಇಲ್ಲದೆ ಇರ್ಬೋದು, ಬತ್ತಿನೇ ಸರಿ ಇಲ್ಲದೆ ಇರ್ಬೋದು, ಅಥವಾ ಜ್ವಾಲೆಯನ್ನು ಜಾಸ್ತಿ ಮಾಡಿರಬಹುದು, ಹಚ್ತಕ್ಕಂತ ರೀತಿ ಬೇರೆ ರೀತಿನಲ್ಲಿ ಇರ್ಬೋದು, ಆ ಉದ್ದದಕ್ಕೆ ಇಡ್ತಾ ಇದ್ದೀರಾ, ಹತ್ರ ಹತ್ರ ಇಡ್ತಾ ಇದ್ದೀರಾ, ಅದೆಲ್ಲವನ್ನ ನೋಡ್ಕೊಳ್ಳಿ. ಅದನ್ನ ನೋಡ್ಕೊಂಡು ಆ ರೀತಿ ಏನಾದ್ರು ಪೂರ್ತಿ ಬತ್ತಿ ಸುಟ್ಟೋಗ್ತಾ ಇದೆ ಅನ್ನೋದಾದ್ರೆ ಅದಕ್ಕೆ ಕಾರಣಗಳು ಇವಾಗ ಹೇಳ್ದಷ್ಟು ಇರುತ್ತೆ, ಅದನ್ನೆಲ್ಲವನ್ನು ನೋಡ್ಕೊಳ್ಳಿ. ಅದ್ರ ಮೇಲೇನು ಪ್ರತಿನಿತ್ಯ ಸುಟ್ಟೋಗ್ತಾ ಇದೆ, ತುಂಬಾ ಜನ ಕೇಳಿದ್ರೆ ಅದಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ನೋಡ್ಕೊಂಡು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ, ಭಯ ಪಟ್ಕೊಂಬಿಡಿ. ದೇವರ ಮುಂದೆ ದೀಪ ಹಚ್ಚಿದಾಗ ಯಾವ ಭಯವನ್ನು ಇಟ್ಕೊಳ್ಬಾರ್ದು. ಆದ್ರೆ ಸೂಚನೆಗಳು ಏನಾದ್ರು ಸಿಗುತ್ತಾ ಅಂತ ನೀವು ಒಂದೆರಡ್ ಮೂರ್ ಸಲ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ.
ಅದನ್ನ ಪರಿಹರಿಸ್ಕೊಳ್ಳೋದು ಬಿಡೋದು ಅಥವಾ ನಂಬೋದು ಬಿಡೋದು ನಿಮಗ್ ಬಿಟ್ಟಿರ್ತಕ್ಕಂಥ. ಆದ್ರೆ ಭಗವಂತ ಯಾವತ್ತು ಯಾವ ತೊಂದರೆಯನ್ನು ಮಾಡೋದಿಲ್ಲ. ಸೂಚನೆಗಳು ಸಿಗ್ತಾ ಇದೆ ಅಂತಂದ್ರೆ ಅದರಿಂದ ಒಳ್ಳೇದು. ಮಾಡ್ತಕ್ಕಂಥ ಪೂಜೆಗಳಿಗೆ ಯಾವುದೋ ಒಂದು ರೀತಿನಲ್ಲಿ ಸೂಚನೆಗಳು ಸಿಗುತ್ತೆ, ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಅಂತ ನೀವು ನೋಡ್ಕೊಂಡ್ರೆ ಭಯ ಪಡುವ ಅವಶ್ಯಕತೆ ಇರೋದಿಲ್ಲ. ತುಂಬಾ ಜನಕ್ಕೆ ಎಷ್ಟು ಬತ್ತಿ ಹಾಕ್ಬೇಕು, ಎಷ್ಟು ದೀಪ ಹಚ್ಚಬೇಕು ಅನ್ನೋದು, ಒಂದು ದೀಪ ಹಚ್ಚಬಾರ್ದು, ಎರಡು ದೀಪನೇ ಹಚ್ಬೇಕು, ಮೂರು ಬತ್ತಿ ಹಾಕ್ಬೇಕು, ಎರಡು ಬತ್ತಿ ಹಾಕ್ಬೇಕು, ಅಥವಾ ಒಂದೇ ಬತ್ತಿ ಹಾಕ್ಬೇಕು. ಆದ್ರೆ ಒಂದು ಬತ್ತಿ ಹಾಕ್ಬಾರ್ದು ಯಾವತ್ತು. ನೀವು ದೇವಸ್ಥಾನದಲ್ಲಾಗ್ಲಿ ಅಥವಾ ಮನೆಯಲ್ಲಾಗ್ಲಿ ಒಂದು ಬತ್ತಿ ಹಾಕಿ ದೀಪವನ್ನು ಹಚ್ಚಬಾರ್ದು. ಎರಡು ಬತ್ತಿ ಹಾಕ್ಬೇಕು, ಇಲ್ಲ ಮೂರು ಬತ್ತಿ ಹಾಕ್ಬೇಕು. ಮೂರು ಬತ್ತಿ ಅಂತಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣಗಳಿಗೆ ಸೇರಿರ್ತಕ್ಕಂಥದ್ದು, ಅಥವಾ ಮೂರು ಲೋಕಗಳಿಗೆ ಸೇರ್ತಕ್ಕಂಥದ್ದು, ಅಥವಾ ತ್ರಿಶಕ್ತಿಗಳಿಗೆ ಸೇರ್ತಕ್ಕಂಥದ್ದು, ತ್ರಿಮೂರ್ತಿಗಳಿಗೆ ಸೇರ್ತಕ್ಕಂಥದ್ದು. ಮೂರು ಅನ್ನೋ ಸಂಖ್ಯೆ ಸಾಧ್ಯಂ ತ್ರಿವರ್ತಿ ಸಂಯುಕ್ತಂ ಅಂತ. ಮೂರು ಬತ್ತಿ ಹಾಕಿ ಹಚ್ಚೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲ ಎರಡು ಬತ್ತಿಗಳನ್ನ ಹಾಕ್ತಕ್ಕಂಥದ್ದು, ಒಂದು ಜೀವಾತ್ಮ ಒಂದು ಪರಮಾತ್ಮ ಎರಡನ್ನು ಸೇರಿಸ್ತಕ್ಕಂಥದ್ದು. ಹಾಗಾಗಿ ಎರಡು ಬತ್ತಿಯನ್ನು ಹಾಕ್ತಕ್ಕಂಥದ್ದು, ಎರಡು ದೀಪವನ್ನು ಹಚ್ಚಿಟ್ರೆ ಮನೆಯಲ್ಲಿ ಖಂಡಿತವಾಗ್ಲೂ ತುಂಬಾ ಒಳ್ಳೆ ಒಂದು ಫಲ ಸಿಗ್ತಕ್ಕಂಥದ್ದು. ಎಣ್ಣೆ ಖರ್ಚಾಗುತ್ತೆ ಅಂತನೋ ತುಪ್ಪ ಖರ್ಚಾಗುತ್ತೆ ಅಂತನೋ ಈ ರೀತಿ ಯೋಚನೆ ಮಾಡಿ ದೀಪಗಳನ್ನ ಹಚ್ಚೋದು ಬೇಡ. ಯಾವತ್ತೂ ಅಷ್ಟೇ ಶುದ್ಧವಾದ ಮನಸ್ಸಿನಿಂದ ದೀಪವನ್ನ ಹಚ್ಚಿ, ಅದಕ್ಕೆ ಭಗವಂತ ಒಂದು ಪ್ರೇರಣೆಯನ್ನ ಒಳಗಡೆಯಿಂದ ಕೊಟ್ಟಿರೋದ್ರಿಂದ ಅದಕ್ಕೆ ಏನೇನೋ ಅನುಕೂಲಗಳು ಬೇಕು, ಯಾವ ಒಂದು ಶ್ರೀಮಂತಿಕೆ ಬೇಕು, ಎಲ್ಲಿಂದ ದುಡ್ಡು ಬರಬೇಕು, ಅದಕ್ಕೆ ಸಾಧ್ಯವಾಗೋ ರೀತಿನಲ್ಲಿ ಹೇಗೆ ಭಕ್ತರನ್ನ ಕಾಪಾಡ್ಕೊಳ್ಬೇಕು, ಅದು ಭಗವಂತನ ಎಲ್ಲವನ್ನ ಅನುಕೂಲ ಮಾಡ್ಕೊಟ್ಬಿಡ್ತಾರೆ. ವಿಷ್ಣು ಸಹಸ್ರನಾಮದಲ್ಲಿ ಬಂದಿರತಕ್ಕಂಥದ್ದು ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನ ಪರ್ಯೂಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಯಾವ ಭಕ್ತರು ತನ್ನನ್ನು ಪ್ರೀತಿಯಿಂದ ಅನನ್ಯವಾದ ಭಕ್ತಿಯಿಂದ ಆರಾಧಿಸ್ತಾರೋ, ಪೂಜಿಸ್ತಾರೋ, ಜಪಿಸ್ತಾರೋ, ಅನಂತವಾಗಿ ನಾನು ಅವರನ್ನ ಕಾಪಾಡ್ತಾ ಬರ್ತಿರ್ತೀನಿ ಅಂತ. ಹಾಗಾಗಿ ಪರಮಾತ್ಮ ನಮ್ಮನ್ನ ಕೈ ಬಿಡೋದಿಲ್ಲ. ನಾವ್ ಎಷ್ಟೆಷ್ಟು ಮಾಡ್ತೀವೋ ಅಷ್ಟೆಷ್ಟು ಒಳ್ಳೇದು ನಮ್ಗೆ ಆಗ್ತಾನೆ ಇರುತ್ತೆ. ತೊಂದರೆ ಅಂತೂ ಆಗೋದಿಲ್ಲ. ಎಷ್ಟು ಪೂಜೆ ಮಾಡ್ತೀವೋ, ಎಷ್ಟು ಅರ್ಚಿಸ್ತೀವೋ, ಎಷ್ಟು ಜಪಿಸ್ತೀವೋ, ಎಷ್ಟು ಪ್ರೀತಿಯಿಂದ ನಿರ್ಮಲವಾದ ಮನಸ್ಸಿಂದ ಮಾಡ್ತೀವೋ ಅಷ್ಟಷ್ಟು ಒಳ್ಳೇದಾಗುತ್ತೆ. ನಾವ್ ಎಷ್ಟು ಬ್ಯಾಂಕಲ್ಲಿ ಸೇವಿಂಗ್ ಮಾಡ್ತಾ ಹೋಗ್ತಿರ್ತೀವೋ, ಅಂದ್ರೆ ಕೂಡಿರ್ತಾ ಇರ್ತೀವೋ ಹಣವನ್ನ, ಹಾಗೆ ಯಾವ್ದೋ ಒಂದು ವಿಚಾರಕ್ಕೆ ಯಾವ್ದೋ ಒಂದು ಆಹಾರ ಪದಾರ್ಥಗಳನ್ನ ನಾವು ಶೇಖರಣೆ ಮಾಡ್ತಾ ಇರ್ತೀವಿ, ಅದು ಯಾವತ್ತೋ ಒಂದ್ ದಿವ್ಸಕ್ಕೆ ಬೇಕು ಅಂತ ಹೇಳಿ. ಅದೇ ರೀತಿ ನಾವು ಮಾಡೋ ಪೂಜೆ, ನಾವು ಮಾಡೋ ಜಪ ಎಲ್ಲವೂ ಸಹ ಕಷ್ಟ ಕಾಲಕ್ಕೆ ಒಳ್ಳೇದ್ ಮಾಡ್ತಕ್ಕಂಥದ್ದು. ಭಗವಂತ ಯಾವತ್ತೂ ಕೈ ಬಿಡೋದಿಲ್ಲ. ಎಷ್ಟೆಷ್ಟು ಕಷ್ಟ ಆಗುತ್ತೋ ಅಷ್ಟಷ್ಟಕ್ಕೆ ಸಮವಾಗಿ ಭಗವಂತ ಎಲ್ಲವನ್ನು ಒಳ್ಳೇದನ್ನೇ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನಿರಂತರ ಜಪ ಮಾಡ್ಬೇಕು. ಯಾವ ಕಲ್ಮಶ ಇರ್ಬಾರ್ದು, ಯಾವ ಒಂದು ಸಂದೇಹಗಳು ಇರಬಾರ್ದು. ನಾವು ಮಾಡ್ತಕ್ಕಂತಹದ್ರಲ್ಲಿ ಪ್ರೀತಿ ಇರ್ಬೇಕು. ಪರಮಾತ್ಮನಲ್ಲಿ ಮಾತಾಡ್ಬೇಕು ನಾವು. ನಮ್ಗೆ ಈ ರೀತಿ ಆಗುತ್ತೆ, ನಮ್ಗೆ ಈ ರೀತಿ ಇಷ್ಟೇ ಸಾಧ್ಯ ಆಗೋದು, ಈ ತೊಂದ್ರೆ ಮಾಡುವಂಥದ್ದು ಏನು ಮಾಡ್ತಾ ಇಲ್ಲ, ನೀವು ಕೊಟ್ಟಂತಹ ಶಕ್ತಿ ಭಕ್ತಿಯಿಂದ ನಾವು ಮಾಡ್ತಾ ಇದ್ದೀವಿ, ಅವರ ಮಕ್ಕಳಲ್ವಾ ನಾವು, ಭಗವಂತ ಯಾವತ್ತೂ ನಮ್ಗೆ ಕೆಟ್ಟದ್ದು ಮಾಡೋದಿಲ್ಲ. ಮತ್ತೆ ಇನ್ನೊಂದು, ಪ್ರತಿದಿನ ನಂದಾದೀಪ ಮನೆಯಲ್ಲಿ ಇರ್ಬೇಕು ಅಂದ್ರೆ ದೀಪ ಜ್ಯೋತಿ ಯಾವತ್ತು ಬೆಳಗ್ತಾ ಇರ್ಬೇಕು. ಅದು ಒಂದು ಶ್ರೇಯಸ್ಸು, ಒಂದು ಯಶಸ್ಸು, ಒಂದು ಆರೋಗ್ಯ, ಒಂದು ರಕ್ಷಣೆ ಮನೆಗೆ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ, ಆ ಜೀವಿಗಳಿಗೆ ಅದೊಂದು ರಕ್ಷಣೆ. ಇಡೀ ಕುಟುಂಬವನ್ನ ಅದು ರಕ್ಷಣೆ ಮಾಡುತ್ತೆ, ಅಲ್ಲಿರ್ತಕ್ಕಂಥ ಸದಸ್ಯರನ್ನು ರಕ್ಷಣೆ ಮಾಡುತ್ತೆ. ಆಚೆ ಏನೇ ಕೆಲ್ಸಕ್ಕೆ ಹೋಗಿದ್ರು ಅವರು ತಿರುಗಿ ವಾಪಸ್ ಆರಾಮಾಗಿ ಬರ್ತಾರೆ, ಯಾವ ಕಳವಳ ಇಟ್ಕೊಳ್ಬಾರ್ದು. ಎಷ್ಟೊಂದ್ ಜನಕ್ಕೆ ಇವಾಗಿನ ಕಾಲಕ್ಕೆ ಆಚೆ ಹೋದ್ರೆ ಒಳಗಡೆ ಬರ್ತಾರೋ ಇಲ್ವೋ ಅನ್ನೋ ಒಂದು ಸಂಶಯ ಇರುತ್ತೆ.
ಹಾಗಾಗಿ ಅಂತ ಭಯವನ್ನೆಲ್ಲ ಬಿಟ್ಟಾಕ್ಬಿಡ್ಬೇಕು. ನಂದಾದೀಪವನ್ನ ಸದಾ ಹಚ್ಚಿರ್ಬೇಕು, ನಂದಾದೀಪ ಬೆಳಗ್ತಾ ಇರ್ಬೇಕು. ಅದು ಒಂದು ವೈಬ್ರೇಷನ್, ಒಂದು ಕಂಪನಗಳು ಅದರಿಂದ ಬರ್ತಾ ಇರುತ್ತೆ. ಒಂದು ಜ್ಯೋತಿ ಆ ಮನೆ ಇಡೀ ಬೆಳಕು ಕೊಡ್ತಕ್ಕಂಥದ್ದು, ಬ್ರಹ್ಮಾಂಡದಿಂದ ಶಕ್ತಿಯನ್ನು ಅದು ಸೆಳೀತಕ್ಕಂಥದ್ದು, ಆ ಮನೆಗೆ ರಕ್ಷಣೆಯಾಗಿರ್ತಕ್ಕಂಥದ್ದು. ಹಾಗಾಗಿ ನಂದಾದೀಪ ಯಾವಾಗ್ಲೂ ಬೆಳಗಿರ್ಲಿ. ಅದೊಂದು ಕಾಮಾಕ್ಷಿ ದೀಪ ಆಗಿರ್ಬೋದು, ಒಂದು ದೀಪನೇ ಆಗಿರ್ಬೋದು, ನಂದಾದೀಪ ಒಂದು ಬೆಳಗಿರ್ಬೇಕು. ಅಥವಾ ಎರಡು ದೀಪವನ್ನು ಹಚ್ಚಿಡಿ. ಅದು ತುಂಬಾ ಜನ ಅನ್ಕೊಳ್ತಾರೆ ರಾತ್ರಿ ಸಮಯದಲ್ಲಿ ದೀಪ ಬೆಳಗ್ಬಾರ್ದು ದೇವ್ರ ಮನೆಯಲ್ಲಿ ಅಂತ ಹೇಳಿ ಉರಿತಾ ಇರ್ತಕ್ಕಂಥ ಜ್ಯೋತಿಯನ್ನ ಆರಿಸಿ ಮಲಗ್ತಾರೆ. ಅದೆಲ್ಲ ತಪ್ಪು, ಅದೆಲ್ಲ ಮೌಢ್ಯ. ಆ ತರ ಯೋಚನೆ ಮಾಡ್ಬಾರ್ದು. ಸದಾ ಮನೆಯಲ್ಲಿ ಜ್ಯೋತಿ ಬೆಳಗ್ತಾ ಇದ್ರೆ ಆ ಭಗವಂತ ಆ ಮನೆಯಲ್ಲಿ ನಿಲ್ಸಿರ್ತಾರೆ. ನಮ್ಮ ಆತ್ಮಜ್ಯೋತಿ ಯಾವ ರೀತಿ ಬೆಳಗ್ತಾ ಇದೆ, ಪ್ರಾಣ ಇದೆ ಅಂತ ಹೇಳಿ, ಹಾಗೆ ದೇವ್ರ ಮನೆಯಲ್ಲಿ ದೀಪ, ನಂದಾದೀಪ ಬೆಳಗ್ತಾ ಇದ್ರೆ ಆ ಮನೆಗೆ ಶ್ರೇಯಸ್ಸಾಗುತ್ತೆ. ಯಾವತ್ತೂ ಆ ತಪ್ಪುಗಳನ್ನ ಮಾಡಬಾರ್ದು. ಹಿಂದಿನ ಕಾಲದಲ್ಲೆಲ್ಲ ನೋಡಿ, ಎಲ್ಲಾದ್ರೂ ದೂರ ಪ್ರಯಾಣಗಳು ಹೋದಾಗ ಅವ್ರು ಕ್ಷೇಮವಾಗಿ ಹಿಂದಿರುಗ್ ಬರ್ಬೇಕು ಅಂತನೋ ಅಥವಾ ಯಾವ್ದೋ ಒಂದು ವ್ರತ ಮಾಡುವಾಗ ನಂದಾದೀಪಗಳನ್ನ ಹಚ್ತಾ ಇದ್ರು. ಈಗ ಎಲ್ಲಾ ಅನುಕೂಲಗಳಿದೆ. ದೇವರ ಮುಂದೆ ದೀಪ ಹಚ್ಚೋದಕ್ಕೆ ಲೆಕ್ಕಾಚಾರಗಳನ್ನ ಹಾಕೊಂಡು ಕುತ್ಕೊಳ್ಬಾರ್ದು. ಅಥವಾ ತಪ್ಪು ಮಾಹಿತಿ ತಿಳ್ಕೊಂಡು ತಪ್ಪು ತಪ್ಪಾಗಿ ಯೋಚನೆ ಮಾಡ್ಕೊಂಡು ವಿಚಾರಗಳನ್ನ ಮಾಡಕ್ ಹೋಗ್ಬಾರ್ದು, ಮೌಢ್ಯದಲ್ಲಿ ಬೀಳ್ಬಾರ್ದು. ಎಷ್ಟೋ ಜನಕ್ಕೆ ಈ ಒಂದು ಕೆಟ್ಟ ಯೋಚನೆಗಳು, ಬರೀ ಆಚಾರ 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 ಮಾಡ್ತಾರೆ. ಅಲ್ಲಿ ಭಕ್ತಿ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ಬರೀ ಭಯನೇ ತುಂಬ್ಕೊಂಡ್ಬಿಟ್ಟಿರುತ್ತೆ. ಭಯದಿಂದ ಏನೂ ಮಾಡ್ಬೇಡಿ, ಪ್ರೀತಿಯಿಂದ ದೇವರ ಜೊತೆ ಮಾತಾಡಿ, ನಮ್ಮ ತರನೇ ಭಗವಂತ ಅಂತ ಹೇಳ್ಕೊಂಡು ಮಾತಾಡುವಂತ ಒಂದು ಮನಸ್ಸಿರ್ಲಿ. ಕಷ್ಟ ಸುಖಗಳೆಲ್ಲವೂ ಸಹ ಭಗವಂತನಿದೆ, ಎಲ್ಲವನ್ನ ನಿವೇದನೆ ಮಾಡ್ಬೇಕು. ಒಂದ್ ಒಳ್ಳೇದಾದ್ರೂ ಭಗವಂತನಿಗೆ ಹೇಳ್ಕೊಳ್ಬೇಕು. ಏನೋ ತೊಂದರೆ ಆದ್ರೂ, ಕಷ್ಟ ಅನ್ನಿಸಿದ್ರು, ಮನಸ್ಸಿಗೆ ಘಾಸಿ ಅನ್ಸಿದ್ರು ಭಗವಂತನ ಮುಂದೆ ನಿವೇದನೆ ಮಾಡ್ಕೊಳ್ಬೇಕು. ದೀಪ ಜ್ಯೋತಿಯನ್ನ ನೀವು ಬೆಳಗಿಸಿ ನೋಡಿ, ಅಲ್ಲಿ ಆ ಬಂದಂತಹ ಬೆಳಕಿಂದ ಅದು ಎಂತಹ ಒಂದು ಶಾಂತಿ ಸಿಗುತ್ತೆ, ಸಮಾಧಾನ ಸಿಗುತ್ತೆ, ಏನೋ ಮಾಡ್ಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ, ಪ್ರೇರಣೆ ಬರುತ್ತೆ. ದೀಪವನ್ನ ನೋಡ್ತಾ ಇದ್ರೆ, ಜ್ಯೋತಿಯನ್ನ ನೋಡ್ತಾ ಇದ್ರೇನೆ ಮನಸ್ಸಿನಲ್ಲಿ ಆನಂದ, ಮುಂದೆ ಏನೋ ಒಂದು ಭವಿಷ್ಯದಲ್ಲಿ ಒಳ್ಳೇದಾಗ್ತಾ ಇರುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಒಂದು ಭಾವ, ಎಲ್ಲ ಕತ್ತಲೆ ಅಜ್ಞಾನ ಕಷ್ಟ ಕಳೆದೋಯ್ತು ಅನ್ನೋ ಒಂದು ಭಾವ, ಈ ತರದ ಭಾವನೆನಲ್ಲಿ ಮಾಡಿ. ಮನೆಯಲ್ಲಿ ದೀಪ ಹಚ್ಚೋದಕ್ಕೆ ಲೆಕ್ಕಾಚಾರ ಹಾಕೊಂಡು ಭಯ ಪಟ್ಕೊಂಡು, ಇನ್ನೊಂದು ವಿಚಾರ, ಬೆಂಕಿ ಕಡ್ಡಿನಲ್ಲಿ ದೀಪ ಹಚ್ಚಬಾರ್ದು ಅನ್ನೋ ಒಂದು ಭಯ. ಎಂತ ಎಂತ ಮೌಢ್ಯದಲ್ಲಿ ಈಗ ಬದುಕ್ತಾ ಇದ್ದಾರೆ ಎಲ್ಲರೂ ಸಹ. ಹಿಂದಿನ ಕಾಲದಲ್ಲಿ ನೋಡಿ, ಕಲ್ಲುಗ ಬೆಂಕಿ ಎಲ್ಲಿಂದ ಉತ್ಪತ್ತಿ ಆಯ್ತು? ಕಲ್ಲುಗಳನ್ನು ಸ್ಪರ್ಶಿಸಿ ಒಂದಕ್ಕೊಂದು ಉಜ್ಜಿ ಬೆಂಕಿಯನ್ನು ಉತ್ಪತ್ತಿ ಮಾಡ್ತಾ ಇದ್ರು. ನಾಗರಿಕತೆ ಬೆಳೆದಂತೆಲ್ಲ ಒಂದೊಂದೇ ಒಂದೊಂದೇ ಕಂಡಿಡ್ಕೊಂಡ್ರು. ಅದು ಮಾಡ್ಬಾರ್ದು, ಇದು ಮಾಡ್ಬಾರ್ದು, ಏನೋ ಅನಾಹುತಗಳಾಗ್ಬಿಡುತ್ತೆ ಅಂತಂದ್ರೆ ಇಲ್ಲ, ಎಂತೆಂತ ಕಡೆಯಿಂದ ನೋಡಿ. ಆದ್ರೆ ಯಜ್ಞಗಳನ್ನು ಮಾಡುವಾಗ ಅದೇ ಆದ ವಿಶೇಷವಾದ ರೀತಿನಲ್ಲಿ ಅವ್ರು ಮಾಡ್ತಾರೆ. ಮನೆಗಳಲ್ಲಿ ಈ ತರದೆಲ್ಲ ನೀವು ಯೋಚನೆ ಮಾಡ್ತಾ ಭಯ ಪಟ್ಕೊಂಡು ಕುತ್ಕೊಳ್ತಾ ಇದ್ರೆ ಬರೀ ಆ ಭಯದಲ್ಲೇ ಬದುಕು ನಶ್ವರ ಆಗ್ಬಿಡುತ್ತೆ, ಅಥವಾ ಸಂಕಷ್ಟಗಳಿಗೆ ಸಿಲುಕಾಕ್ಬಿಡ್ತೀರಿ. ಅದನ್ನೆಲ್ಲ ಬಿಡಿ, ನಾವ್ ಏನ್ ಮಾಡ್ತಾ ಇದ್ದೋ ಅದರಿಂದ ಒಳ್ಳೇದಾಗ್ತಾ ಇದೆ. ದೀಪವನ್ನ ಬೆಳಗ್ಸೋದ್ರಲ್ಲೂ ನಾವ್ ಈ ತರ ತಾರತಮ್ಯಗಳನ್ನ ಮಾಡ್ಕೊಂಡು, ಯೋಚನೆಗಳನ್ನ ಮಾಡ್ಕೊಂಡು ಭಯ ಪಟ್ಕೊಂಡಿದ್ರೆ ಜೀವನದಲ್ಲಿ ಅಲ್ಲೇ ನಿಂತು ಬಿಡ್ತೀವಿ, ಮುಂದಕ್ಕೆ ಹೋಗಕ್ ಆಗೋದೇ ಇಲ್ಲ, ಜ್ಞಾನ ಬರೋದೇ ಇಲ್ಲ, ಭವಿಷ್ಯ ವೃದ್ಧಿ ಆಗೋದೇ ಇಲ್ಲ. ಬರೀ ಆಚಾರಗಳು, ಮೂಢನಂಬಿಕೆಗಳು, ಮೌಢ್ಯದಲ್ಲೇ ಬಿದ್ದುಕೊಂಡು ಒದ್ದಾಡ್ಬೇಕಾಗುತ್ತೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಾವ್ ಏನೇ ಮಾಡ್ತಾ ಇದ್ರು ಒಳ್ಳೇದಾಗುತ್ತೆ. ನಾವ್ ಕೆಟ್ಟದ್ ಮಾಡ್ತಾ ಇಲ್ಲ, ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ, ನಾವು ಮಾಡ್ತಾ ಇರೋದ್ರಲ್ಲಿ ಒಳ್ಳೇದೇ ಇದೆ. ನಮ್ಗೆ ಅವಾಗ ಕಲ್ಲುಗಳಿತ್ತು, ಇವಾಗ ಬೆಂಕಿ ಕಡ್ಡಿ ಇದೆ, ಊದ್ ಕಡ್ಡಿ ಬಂದ್ಮೇಲೆ ಊದ್ ಕಡ್ಡಿ ಸಿಗ್ತಾ ಇದೆ. ಈ ರೀತಿ ಯೋಚನೆ ಮಾಡೋದನ್ನ ಕಲಿಬೇಕು. ಏನು ಅವಶ್ಯಕತೆ ಇದೆ, ಏನು ಇವಾಗ ಏನು ಸಿಗ್ತಾ ಇದೆಯೋ ಅದರಿಂದ ಒಳ್ಳೇದ್ ಮಾಡ್ತಾ ಇದೆ. ಯಾರಿಗೂ ತೊಂದ್ರೆ ಆಗ್ತಾ ಇಲ್ಲ, ತೊಂದ್ರೆ ಮಾಡ್ತಾ ಇಲ್ಲ. ಬೇಡವಾದ ವಿಚಾರಗಳನ್ನ ಪಕ್ಕಕ್ಕಿಟ್ಟು, ಬೆಂಕಿ ಪಟ್ಟಣ ಇರಬಾರ್ದು, ಬೆಂಕಿ ಕಡ್ಡಿಯಿಂದ ದೀಪ ಹಚ್ಚಬಾರ್ದು, ಪಕ್ಕಕ್ಕಿಡಿ. ನೀವೇನ್ ಮಾಡ್ತಾ ಇದ್ರು ಅದು ಒಳ್ಳೆ ಉದ್ದೇಶ ಅಂತ ಅನ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಅನ್ಕೊಳ್ಳಿ. ಮನಸ್ಸಿನಲ್ಲಿ ಕಳವಳ ಗೊಂದಲ ಇದ್ದಾಗ ಅದರಂತೆ ನಡೀತೆ. ಅಂದ್ರೆ ಮನಸ್ಸಿದ್ದಂತೆ ಮಾರ್ಗ ಅನ್ನೋದು ಎಲ್ಲರೂ ಹೇಳ್ಕೊಟ್ಟಿದ್ದಾರೆ. ಆ ಒಳ್ಳೆ ಭಾವನೆಯಿಂದ ಏನೇ ಮಾಡಿದ್ರು ಅದು ಒಳ್ಳೇದಾಗುತ್ತೆ, ಕೆಟ್ಟ ಭಾವನೆಯಿಂದ ಮಾಡಿದ್ರೆ ಅದು ಕೆಟ್ಟದೇ ಆಗ್ತಾ ಇರುತ್ತೆ. ಚಿಕ್ಕ ಚಿಕ್ಕದಕ್ಕೆಲ್ಲ ತುಂಬಾ ತಲೆ ಕೆಡ್ಸ್ಕೊಂಡು ಕುತ್ಕೊಂಡು ದೊಡ್ಡ ದೊಡ್ಡದನ್ನ ಕಳ್ಕೊಳ್ಬಾರ್ದು. ನಾವೇನೋ ಒಂದು ಗುರಿ ಇಟ್ಕೊಂಡಿರ್ತೀವಿ, ಆ ಗುರಿ ಸಾಧನೆ ಮಾಡೋದಕ್ಕೆ ಮನಸ್ಸು ನಿರ್ಮಲವಾಗಿರ್ಬೇಕು, ಮನಸ್ಸಿನಲ್ಲಿ ಹಂಬಲ ಇರ್ಬೇಕು, ಛಲ ಇರ್ಬೇಕು, ಒಂದು ಆಧ್ಯಾತ್ಮಿಕತೆ ಇರ್ಬೇಕು, ಆರ್ತತೆ ಇರ್ಬೇಕು, ಒಂದು ನಿರ್ಮಲವಾದ ಮನಸ್ಸಿರ್ಬೇಕು. ಮತ್ತೆ ಇನ್ನೇನು ಇಲ್ಲ. ಎಷ್ಟೊಂದು ಜನ ದೀಪ ಇಲ್ಲದೇನೆ ಧ್ಯಾನ ಮಾಡ್ತಾರಲ್ವ, ಆತ್ಮ ಜ್ಯೋತಿಯನ್ನೇ ಬೆಳೆಸ್ಕೊಳ್ತಾರೆ. ಅದು ದೊಡ್ಡ ಮಟ್ಟದ್ದು. ಅದು ಬರಬೇಕು ಅಂದ್ರೆ ಮನೆಯಲ್ಲಿ ಮೊದಲಿಗೆ ಇದು ಆಚರಣೆ ಇರ್ಬೇಕು, ಆದ್ರೆ ಭಯ ಇರಬಾರ್ದು. ಆಮೇಲೆ ದೀಪಾವಳಿ ಸಮಯದಲ್ಲಿ ದೀಪಗಳನ್ನ ಕೊಡ್ತಕ್ಕಂಥದ್ದು, ಯಾವುದೇ ಒಂದು ಶುಭ ಸಂದರ್ಭಗಳಲ್ಲಿ ಹಿತ್ತಾಳೆ ದೀಪ, ಬೆಳ್ಳಿ ದೀಪ ಯಾರಿಗಾದ್ರೂ ಕೊಟ್ಟು ಎರಡು ದೀಪಗಳನ್ನ ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೊಳ್ತಕ್ಕಂಥದ್ದು. ನೋಡಿ, ಬೆಳ್ಳಿಯನ್ನು ಕೊಟ್ಟಾಗ, ಹಿತ್ತಾಳೆಯನ್ನು ಕೊಟ್ಟಾಗ, ಮಣ್ಣಿನ ದೀಪಗಳನ್ನು ಕೊಟ್ಟಾಗ ಅದರದೇ ಆದ ಒಂದು ಶಕ್ತಿ, ಅದರದೇ ಆದ ಒಂದು ಭಗವಂತನ ಕೃಪೆ ಆಗ್ತಕ್ಕಂಥದ್ದು. ಅವರವರ ಅನುಕೂಲಕ್ಕೆ ತಕ್ಕಂತೆ ಯಾವ್ದಾದ್ರು ಸಂದರ್ಭಗಳಲ್ಲಿ, ಶುಭ ಸಂದರ್ಭಗಳಲ್ಲಿ ಪೂಜೆ ಮಾಡುವಾಗ ಅಥವಾ ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವಾಗ ದೀಪಗಳನ್ನ ಯಾರಿಗಾದ್ರೂ ಉಡುಗೊರೆಯಾಗಿ ಕೊಡಿ, ದೇವಸ್ಥಾನಗಳಲ್ಲಿ ಅರ್ಪಣೆಯನ್ನು ಮಾಡಿ. ಇದರಿಂದ ತುಂಬಾ ಒಳ್ಳೇದಾಗ್ತಕ್ಕಂಥದ್ದು. ದೇವಸ್ಥಾನಗಳಲ್ಲಿ ದೀಪವನ್ನು ಬೆಳಗಿಸ್ತಕ್ಕಂಥದ್ದು, ನದಿಗಳಲ್ಲಿ ದೀಪವನ್ನು ಬಿಡ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಲ್ಲಿ ದೀಪ ಜ್ಯೋತಿಯನ್ನು ಬೆಳಗಿಸ್ತಕ್ಕಂಥದ್ದು, ಭಾರವಾದ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಕಲ್ಮಶಗಳು, ಅಜ್ಞಾನ ಎಲ್ಲವೂ ದೂರ ಹೋಗಿ ಕತ್ತಲೆಯಿಂದ ಬೆಳಕಿಗೆ ಬರ್ತಕ್ಕಂಥದ್ದು. ದೀಪ ಹಚ್ಚುವಾಗ ಹೇಳ್ತೀವಲ್ಲ, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಸರ್ವ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ. ಎಲ್ಲ ನಮ್ಮಲ್ಲಿರ್ತಕ್ಕಂಥ ಕಲ್ಮಶಗಳು, ಶತ್ರು ಬುದ್ಧಿ ಎಲ್ಲ ನಿವಾರಣೆ ಆಗ್ಬೇಕು, ನಮ್ಗೆ ಶುಭ ಉಂಟಾಗ್ಬೇಕು, ಸಂಪತ್ತು ಬರಬೇಕು, ಆರೋಗ್ಯ ವೃದ್ಧಿ ಆಗ್ಬೇಕು ಅನ್ನೋ ರೀತಿನಲ್ಲಿ ನಾವು ದೀಪ ಜ್ಯೋತಿಗೆ ನಮಸ್ಕಾರವನ್ನು ಮಾಡ್ತಾ ದೀಪವನ್ನ ಬೆಳಗ್ತೀವಿ. ಈ ಒಂದು ನಾಮವನ್ನ ಹೇಳ್ಕೊಂಡು ದೀಪವನ್ನ ಬೆಳಗ್ತಾ ಆ ರೀತಿ ನೀವು ಮನಸ್ಸಿನಲ್ಲಿ ಭಾವಿಸ್ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮನಸ್ಸು ನಿರ್ಮಲ ಆಗುತ್ತೆ, ಶಾಂತವಾಗುತ್ತೆ, ಮನೆ ಸಂತೋಷವಾಗಿರುತ್ತೆ. ಆರೋಗ್ಯ ಒಂದಿದ್ರೆ ಎಲ್ಲವೂ ಇದ್ದಂತೆ. ಸದಾ ಒಳ್ಳೇದನ್ನೇ ಮಾತಾಡ್ತೀರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ. ಸಂಶಯಗಳನ್ನ, ಭಯವನ್ನ ಪಕ್ಕಕ್ಕಿಟ್ಟು ಒಳ್ಳೇದನ್ನ ಮಾತ್ರ ಮಾಡಿ.